ಗಾಜಾದಲ್ಲಿ ಮೋಸಕ್ಕೆ ತಕ್ಕ ಶಿಕ್ಷೆ, ಅಬು ಶಾಬಾದ್ ಅಂತ್ಯ. gaza ರಕ್ತ, ನೋವು, ಧ್ವಂಸ, ಪ್ರತಿರೋಧ ಇವೆಲ್ಲದರ ಮಧ್ಯೆ ಇಂದು ಅಲ್ಲೊಬ್ಬನ ಅಂತ್ಯ ದೊಡ್ಡ ಚರ್ಚೆಯಾಗಿದೆ. ಫಲಸ್ತೀನಿನ ಹೋರಾಟದ ನಡುವೆ ಮೋಸ ಮಾಡಿದ, ತನ್ನ ಜನ್ಮಭೂಮಿಗೆ ಬೆನ್ನೊದ್ದಿದ್ದ, ತನ್ನ ಜನರ ರಕ್ತವನ್ನು ಮಾರಾಟ ಮಾಡಿದ್ದ ಅಲ್ ಶಬಾ ಗ್ರೂಪಿನ ಅಬು ಶಾಬಾದ್ ಇಂದು ತನ್ನದೇ ಸಂಘಟನೆಯ ಸದಸ್ಯನಿಂದ ಕೊಲೆಯಾಗಿದ್ದಾನೆ. ಪ್ರತಿಯೊಬ್ಬರೂ ಹೇಳುತ್ತಿದ್ದ ಒಂದೇ ಮಾತು, ತಡವಾಗಬಹುದು, ಆದರೆ ನ್ಯಾಯ ತಪ್ಪುವುದಿಲ್ಲ. ಇದು ಕೇವಲ ಒಂದು ವ್ಯಕ್ತಿಯ ಅಂತ್ಯವಲ್ಲ, ಇದು ಮೋಸಕ್ಕೆ ತಕ್ಕ ಪ್ರತಿಫಲ, ನಂಬಿಕೆಯನ್ನು ದ್ರೋಹಿಸಿದವರಿಗೆ ಎಚ್ಚರಿಕೆಯ ಗಂಟೆ. ದೇಶದ್ರೋಹಿ ಚಟುವಟಿಕೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡ ನೀಚ ಹರಾಮಿ, ನಾಲಾಯಿಕ್ ಹಂದಿ ನಾಯಿ ಜಹನ್ನಂ ವಾಸವಾಗಿದ್ದಾನೆ. ಹಾಯ್, ನಾನು ನಿಮ್ಮ ಗೆಳೆಯ A S K news channel, Kembhavi, Karnataka, India. ಒಂದು. ಅಬೂ ಶಾಬಾದ್ ಯಾರು? ಅಬೂ ಶಾಬಾದ್ ಒಮ್ಮೆ ಗಾಜಾದ ಕೆಲವು ಭಾಗಗಳಲ್ಲಿ ತನ್ನ ಗುಂಪಿನ ಮೂಲಕ ಪ್ರಭಾವ ಹೊಂದಿದ್ದನು. ಆದರೆ ಆ ಪ್ರಭಾವದ ಹಿಂದೆ ಇದ್ದದ್ದು ಹೋರಾಟವಲ್ಲ, ಇದ್ದದ್ದು ಮೋಸ, ಹಣ ಮತ್ತು ವೈಯಕ್ತಿಕ ಲಾಭ. gaza ಪ್ರತಿರೋಧ ಪಡೆಗಳು ತಮ್ಮ ರಕ್ತವನ್ನು ಸುರಿಸುತ್ತಿರುವಾಗ, ಜನರು ಖಾಲಿ ಹೊಟ್ಟೆಯೊಂದಿಗೆ ಬದುಕಿಗಾಗಿ ಹೋರಾಡುತ್ತಿರುವಾಗ ಅಬೂ ಶಾಬಾದ್ ಗುಪ್ತವಾಗಿ ಶತ್ರುಗಳೊಂದಿಗೆ ವ್ಯವಹಾರ ಮಾಡುತ್ತಿದ್ದನೆಂಬ ಆರೋಪಗಳು ಕಳೆದ ಕೆಲವು ತಿಂಗಳಿಂದ ಕೇಳಿಬಂದಿದ್ದವು. ಫಲಸ್ತೀನ್ಗೆ ನ್ಯಾಯ ಬೇಕಿತ್ತು, ಆದರೆ ಅವನು ನೀಡಿದ್ದದ್ದು ದ್ರೋಹ. ಎರಡು. ಯೋಧರನ್ನು ಮಾರಾಟ ಮಾಡಿದವನ ಆರೋಪ. ಗಾಜಾದಲ್ಲಿ ಕೆಲವು ಪ್ರಮುಖ ಕಾರ್ಯಾಚರಣೆಗಳು ವಿಫಲವಾದಾಗ ಅದೆಲ್ಲದರ ಹಿಂದೆ ಒಳಗಿನ ವ್ಯಕ್ತಿಯೇ ಇದ್ದಾನೆ ಎಂಬ ಅನುಮಾನ ಎದ್ದಿತ್ತು. ಜ್ವಾಲೆಯಂತೆ ಹರಡಿದ ಮಾತು, ಓದಿ, ನಮ್ಮದೇ ರಹಸ್ಯ ಮಾಹಿತಿ ಶತ್ರುಗಳ ಕೈಗೆ ಹೋಗ್ತಿದೆ. ಈ ಮಾಹಿತಿಗಳ ಟ್ರೇಸ್ ಮಾಡಿದಾಗ ಹೆಸರು ಬಂದದ್ದು ಅಬೂ ಶಾಬಾದ್. ಅವನ ವಿರುದ್ಧ ಬಂದ ಪ್ರಮುಖ ಆರೋಪಗಳು: ಯೋಧರ ರಹಸ್ಯ ಗುಪ್ತ ಮಾಹಿತಿಗಳನ್ನು ಹೊರಗೆ ಸೋರಿಕೆ, ಹಣಕ್ಕಾಗಿ ಗಾಜಾದ ಮಾರ್ಗಗಳನ್ನು ವೈರಿ ಪಡೆಗಳಿಗೆ ತಿಳಿಸುವುದು, ತನ್ನ ಜನರ ಸುರಕ್ಷತೆಯನ್ನು ತನ್ನ ವೈಯಕ್ತಿಕ ಸಂಪತ್ತಿಗಾಗಿ ಮಾರಾಟ, ಅಲ್ ಶಬಾ ಗುಂಪಿನ ಒಳಗೆ ಕಳಂಕ ತಂದು ಹೋರಾಟದ ಶಕ್ತಿ ಕುಂದಿಸುವುದು. ಇಂತಹ ಆರೋಪಗಳನ್ನು ಕೇಳಿದ ಗಾಜಾದ ಜನರಿಗೆ ಆಕ್ರೋಶ ಸಹಜ. ಇಷ್ಟಿದೆ ಎಂದರೆ ನೂರಾರು ಕುಟುಂಬಗಳು ತಮ್ಮ ಮಕ್ಕಳನ್ನು ಕಳೆದುಕೊಂಡಿದ್ದಾರೆ. ಆದರೆ ಇಲ್ಲೊಬ್ಬನು ಆ ನೋವನ್ನೇ ಹಣದ ಮಾರಾಟದ ಹೂಡಿಕೆ ಮಾಡಿದ್ದ. ಮೂರು. ಜನರ ಕೋಪ ಗರಿಷ್ಠ ಮಟ್ಟಕ್ಕೆ. gaza ಈಗಾಗಲೇ ನರಳಾಡುತ್ತಿದೆ. ಆ ದುಃಖದ ನಡುವೆ ಮೋಸ ಎಂಬ ಪದ ಗಾಜಾದ ಜನರ ಹೃದಯಕ್ಕೆ ಹೊಡೆದ ಗುಂಡಿನಂತೆ. ಜನರ ಮಾತು, ಯುದ್ಧದಲ್ಲಿ ಸಾಯೋದು ಹೀರೋ, ಆದರೆ ದ್ರೋಹಿ, ಅವನಿಗೆ ಕ್ಷಮೆ ಇಲ್ಲ. ಅಬು ಶಾಬಾದ್ ಬಗ್ಗೆ ನೂರಾರು ಜನರು ಮೌನವನ್ನೇ ಇಟ್ಟುಕೊಂಡಿದ್ದರು. ಆದರೆ ಕಳೆದ ವಾರ ಅವನ ದ್ರೋಹಕ್ಕೆ ಪಕ್ಕಾ ಸಾಕ್ಷಿಗಳು ಹೊರಬಂದ ನಂತರ ಗಾಜಾದ ಜನರು ನಿಸ್ಸೀಮವಾಗಿ ಕೋಪ ವ್ಯಕ್ತಪಡಿಸಿದರು. ನಾಲ್ಕು. ತನ್ನದೇ ಗುಂಪಿನಿಂದ ದ್ರೋಹಿಗೆ ಶಿಕ್ಷೆ. ಇದರ ನಂತರ ಅಲ್ ಶಬಾ ಗುಂಪಿನ ಒಳಗಿನ ತನಿಖೆ ಪ್ರಾರಂಭವಾಯಿತು. ಅವನ ವಿರುದ್ಧ ಸಾಕ್ಷಿಗಳು ಸ್ಪಷ್ಟವಾಗುತ್ತಿದ್ದಂತೆ ಗುಂಪಿನ ಕೆಲವು ಸದಸ್ಯರು ಗಂಭೀರ ನಿರ್ಧಾರಕ್ಕೆ ಬಂದರು. ಅಂತಿಮವಾಗಿ ಅಬೂ ಶಾಬಾದನ್ನು ಅವನದೇ ತಂಡದ ಸದಸ್ಯ ಯುದ್ಧಕಾಲೀನ ಶಿಸ್ತುಕ್ರಮದ ಪ್ರಕಾರ ಕೊಂದನು. ಪ್ರತಿಫಲವಾದ ಈ ಘಟನೆ ಗಾಜಾದಲ್ಲಿ ಕಂಗೊಳಿಸುವ ಸುದ್ದಿ. ಜನರು ಹೇಳುವುದು, ಮೋಸ ಮಾಡಿದವನಿಗೆ ಬಂದ ಶಿಕ್ಷೆ ಇದು, ನೀಚತನಕ್ಕೆ ಅಂತ್ಯ. ಐದು. ಗಾಜಾದಲ್ಲಿ ಸಿಹಿ ಹಂಚಿಕೊಂಡ ಸಂಭ್ರಮ. ಗಾಜಾದ ಜನರು ಈ ಸುದ್ದಿಯ ನಂತರ ಸಂತೋಷದ ಕಣ್ಣೀರಿನಿಂದ ಸಿಹಿ ಹಂಚಿಕೊಂಡಿದ್ದರು. ಅವರ ನೋವಿಗೆ ಇದು ದೊಡ್ಡ ಪರಿಹಾರವಲ್ಲ, ಆದರೆ ದ್ರೋಹಿಯ ಅಂತ್ಯ ಅವರಿಗೆ ಒಂದು ಸಂದೇಶ ನೀಡಿತು.
ಸತ್ಯ ಬಲವಾಗಿರುತ್ತದೆ, ನ್ಯಾಯ ತಡವಾಗಬಹುದು, ಆದರೆ ಬಂದು ತೀರದೇ ಬರುತ್ತದೆ. ಗಾಜಾದ ಜನರು ಸಂಭ್ರಮಿಸಿದರು, ಏಕೆಂದರೆ ಹೊರಗಿನ ಶತ್ರುವ ವಿರುದ್ಧ ಹೋರಾಡಬಹುದು, ಆದರೆ ಒಳಗಿನ ದ್ರೋಹಿಯ ವಿರುದ್ಧ ಹೋರಾಟವೇ ದೊಡ್ಡದು. ಅದರ ಅಂತ್ಯವಾದದ್ದು ಅವರಿಗೆ ಹೊಸ ಶಕ್ತಿ, ಹೊಸ ವಿಶ್ವಾಸ ನೀಡಿತು. ಗಾಜಾದ ಸಂದೇಶ ವಿಶ್ವಕ್ಕೆ. ಈ ಘಟನೆ ಕೇವಲ ಗಾಜಾಕ್ಕೆ ಮಾತ್ರವಲ್ಲ, ವಿಶ್ವದ ಎಲ್ಲ ಹೋರಾಟಗಾರರಿಗೆ ಒಂದು ಜಾಗೃತಿ. ದ್ರೋಹ ಮಾಡಿದರೂ ತಪ್ಪಿಸಿಕೊಳ್ಳಲು ಯಾರಿಗೂ ಸಾಧ್ಯವಿಲ್ಲ. ಜನ್ಮಭೂಮಿ ಮಾರಾಟ ಮಾಡುವವರಿಗೆ ಸ್ಥಳವಿಲ್ಲ. ನ್ಯಾಯಕ್ಕೆ ತಡವಾದರೂ ಅದು ತಲುಪುತ್ತದೆ. ನಂಬಿಕೆಯನ್ನು ಒಡೆದು ತಿನ್ನುವವರು ಕೊನೆಗೆ ತಮ್ಮ ಒಡೆಯನಿಂದಲೇ ಶಿಕ್ಷಿಸಲ್ಪಡುತ್ತಾರೆ. falsteen ಹೋರಾಟಕ್ಕೆ ಅಡ್ಡಿಯಾದ ಕಲ್ಲು ಇಂದು ತೆಗೆದಂತಾಗಿದೆ. ಜನರ ಪ್ರತಿಕ್ರಿಯೆ. ಗಾಜಾದ ಜನರು ಸಾಮಾಜಿಕ ಜಾಲತಾಣಗಳಲ್ಲಿ ಹೇಳಿದ ಕೆಲವು ಭಾವನೆಗಳು. ಇದು ಶಹೀದರಿಗೆ ಸಿಕ್ಕ ನ್ಯಾಯ. ಗಾಜಾ ದ್ರೋಹಿಗಳನ್ನು ಕ್ಷಮಿಸುವುದಿಲ್ಲ. ಅಬು ಶಾಬಾದ್ ಅಂತ್ಯ, ಇದು ಕೇವಲ ಆರಂಭ. ನಮ್ಮ ಹೋರಾಟಕ್ಕೆ ಇದು ಹೊಸ ಶಕ್ತಿ. ಗಾಜಾದ ಹೋರಾಟ ಮುಂದುವರಿಯುತ್ತದೆ. ಅಬು ಶಾಬಾದ್ ಅಂತ್ಯವಾದರೂ ಗಾಜಾದ ಹೋರಾಟ ಇನ್ನೂ ಮುಗಿದಿಲ್ಲ. ಇದು ದೊಡ್ಡ ಯುದ್ಧದ ಒಂದು ಅಧ್ಯಾಯ ಮಾತ್ರ. ಆದರೆ ಇಂದು ಗಾಜಾದ ಜನರು ನೆಮ್ಮದಿಯಿಂದ ಒಮ್ಮೆ ನಿಟ್ಟುಸಿರು ಬಿಟ್ಟಿದ್ದಾರೆ. ಏಕೆಂದರೆ ಮೋಸ ಮಾಡಿದವನ ಬಲ ಕಡಿಮೆಯಾದರೆ ಸತ್ಯದ ಬಲ ಎಂದಿಗೂ ಮರಣಿಸುವುದಿಲ್ಲ. ಗಾಜಾದಲ್ಲಿ ಸಿಹಿ ಹಂಚಿಕೊಂಡದ್ದೇ ಕಾರಣ ದ್ರೋಹಿಗೆ ಶಿಕ್ಷೆ, ನ್ಯಾಯಕ್ಕೆ ಜಯ ಮತ್ತು ಹೋರಾಟಕ್ಕೆ ಹೊಸ ಉದ್ಭವ ಶಕ್ತಿ. ಇವತ್ತಿನ ಸಂದೇಶ ಇಲ್ಲಿಗೆ ಮುಕ್ತಾಯ ಮಾಡುತ್ತೇವೆ. ತಾವು ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ನನ್ನ ಯುಕ್ತಿಗೆ ನಿಮ್ಮ ಶಕ್ತಿಯ ಬಲ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ.